की बीमारी की चपेट में आकर जीवन भर के लिए अपाहिज हो जाते हैं। मलेरिया की तरह ही हाथी पांव एक मच्छर के काटने से फैलता है और ये याद रखिए कि हाथी पांव का कोई इलाज नहीं है। गांव, शहर, अमीर, गरीब, हर जात और धर्म की रेखा पार कर किसी को भी अपनी जकड़ में ले सकता है हाथी पांव। पर डरे नहीं, इसका बचाव आसान है। साल में सिर्फ एक बार सरकार द्वारा दी हुई मुफ्त दवाएं खाएं और इस बीमारी से अपने आप को और अपने परिवार को बचाएं।
10 फरवरी से हाथी पांव से बचाव की दवा अवश्य खाएं। अपने आप को और अपने परिवार को इस दर्दनाक बीमारी से बचाएं।
भारत सरकार द्वारा।
ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. 371ನೇ ಜೆ ಅನುಷ್ಠಾನದ ದಶ ಸಂಭ್ರಮದ ಕುರಿತಾಗಿ ಚರ್ಚೆಗೆ ನಾವಿಲ್ಲಿದ್ದೇವೆ. ನನ್ನೊಂದಿಗೆ ಇಬ್ಬರು ತಜ್ಞರು ಜೊತೆಯಾಗಿದ್ದಾರೆ. ಡಾಕ್ಟರ್ ಸಂಗೀತಾ ಕಟ್ಟಿಮನಿಯವರು, ಇವರು ಪ್ರಾಧ್ಯಾಪಕರು ಹಾಗೂ ಆರ್ಥಿಕ ತಜ್ಞರು ಕೂಡ. ಇವರು ನಿವೃತ್ತ ಪ್ರಾಧ್ಯಾಪಕರು ಮತ್ತು ಆರ್ಥಿಕ ತಜ್ಞರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹಾಗೆ ನಮ್ಮೊಡನಿದ್ದಾರೆ ಡಾಕ್ಟರ್ ರಜಾಕ್ ಉಸ್ತಾದ್ ಅವರು. ಇವರು ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿಯ ಉಪಾಧ್ಯಕ್ಷರು ಮತ್ತು ಆರ್ಥಿಕ ತಜ್ಞರು ಕೂಡ. ಈ ಭಾಗದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅನೇಕ ಚಿಂತನೆಗಳನ್ನು ನೀಡಿದವರು. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ರಜಾಕ್ ಉಸ್ತಾದ್ ಅವರೇ, ನೀವು ಮೊದಲಿಗೆ ಹೇಳಿ, ಈ ಕಲಬುರಗಿ ಭಾಗ ಸೇರಿದಂತೆ ವಿಭಾಗ ಅಂತ ಏನಿದೆ, 7 ಜಿಲ್ಲೆಗಳು ಇವತ್ತಿದೆ, ಇದೆಲ್ಲ ಹಿಂದೆ ಒಂದು ನಮ್ಮ ನಿಜಾಮನ ಆಡಳಿತದಲ್ಲಿತ್ತು. ಇಂಥ ಒಂದು 371J 371 ಅಡಿಯಲ್ಲಿ ಬರುವಂಥ ಜೆ ಕಲಂನ ಅಡಿಯಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು ಅಂತ ಯಾಕೆ ಅಗತ್ಯ ಕಂಡು ಬಂತಂತ?
ಇದಕ್ಕೆ ಒಂದು ಐತಿಹಾಸಿಕ ಕಾರಣ ಇದೆ. ಯಾಕಂದರೆ 1948ಕ್ಕಿಂತ ಮುಂಚೆ ಈ ಪ್ರದೇಶ ಹೈದರಾಬಾದ್ ನಿಜಾಮ್ ಸಂಸ್ಥಾನದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಹೈದರಾಬಾದ್ ಸಂಸ್ಥಾನ ಸ್ವತಂತ್ರ ಭಾರತದಲ್ಲಿ, ಸ್ವತಂತ್ರ ಪೂರ್ವದಲ್ಲಿ ಇದು ಅತ್ಯಂತ ದೊಡ್ಡ ಸಂಸ್ಥಾನ. ಇಡೀ ದೇಶದ 560 ಸಂಸ್ಥಾನಗಳಲ್ಲಿ ಒಂದು ಅತಿ ದೊಡ್ಡ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ. ಅದಕ್ಕೆ ನಿಜಾಮರು ಅವರ ವಂಶಸ್ಥರು ಸುಮಾರು ಒಂದು 224 ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆ. 1724ರಿಂದ 1948ರವರೆಗೂ ಕೂಡ ಅವರು ಇಲ್ಲಿ ಆಡಳಿತವನ್ನು ಮಾಡಿರ್ತಕ್ಕಂಥದ್ದು. ಈ ಅವಧಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ, ಸಾಕಷ್ಟು ಕೆಲಸ ಆಗಿದ್ದಾವೆ, ಸಾಕಷ್ಟು ತೊಂದರೆ ಕೂಡ ಆಗಿದೆ.
ಯಾವ ಪ್ರದೇಶ ಈ ನಿಜಾಮರ ಆಡಳಿತದಲ್ಲಿತ್ತು?
ಅದೇ ಈಗಿನ ಸಂಪೂರ್ಣ ತೆಲಂಗಾಣ ಪ್ರದೇಶ, ಏನು ತೆಲಂಗಾಣ ರಾಜ್ಯ ಇದೆ, ಆ ಇಡೀ ತೆಲಂಗಾಣ ರಾಜ್ಯ ಮತ್ತು ಮಹಾರಾಷ್ಟ್ರದ ಮರಾಠವಾಡ ವಿಭಾಗ ಏನಿದೆ ಆ ವಿಭಾಗ, ಈ ಮತ್ತು ಕಲ್ಯಾಣ ಕರ್ನಾಟಕದ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ ಜಿಲ್ಲೆಗಳು, ಬಳ್ಳಾರಿ, ವಿಜಯನಗರ ಜಿಲ್ಲೆ ಅದು ಮದ್ರಾಸ್ ಪ್ರಾಂತದಲ್ಲಿದ್ದವು.
ಪ್ರಾಂತ್ಯದಲ್ಲಿತ್ತು, ಹೌದು.
ಸೊ ಅದು ನಿಜಾಮರ ಆಡಳಿತಕ್ಕಿದ್ದಿಲ್ಲ. ಇಲ್ಲಿ ಕೊಪ್ಪಳದಿಂದ ಬೀದರ್ವರೆಗೂ ಈ ಪ್ರದೇಶ ಇಷ್ಟು ಹೈದರಾಬಾದ್ ಸಂಸ್ಥಾನದ ಭಾಗವಾಗಿತ್ತು.
ಇಲ್ಲಿ ಹೈದರಾಬಾದ್ ನಿಜಾಮರ ಅವಧಿಯಲ್ಲಿ 1919ರಲ್ಲಿ ಮೀಸಲಾತಿ ಬಂದಿರತಕ್ಕಂಥದ್ದು, ಸ್ಥಳೀಯರಿಗೆ ಮೀಸಲಾತಿ ಕೊಡಬೇಕು ಅಂತ ಮುಲ್ಕಿ ಕಾನೂನು ಅಂತಿತ್ತು ಆ ಸಂದರ್ಭದಲ್ಲಿ 1919ರಲ್ಲಿ.
ಹ್ಮ್
ಯಾಕಂದ್ರೆ ಅಲ್ಲಿ ಆಡಳಿತ ಮಾಧ್ಯಮ ಉರ್ದು ಆಗಿರೋದ್ರಿಂದ ಉತ್ತರ ಭಾರತದವರು ಬಹಳ ಜನ ಇಲ್ಲಿ ಬಂದು ಓದ್ತಾ ಇದ್ರು.
ಹ್ಮ್ ಹ್ಮ್
ಯಾಕಂದ್ರೆ ಹೈದರಾಬಾದ್ ನಗರದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇತ್ತು, agriculture engineering, medical college, universities, ಭಾಳ ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಹೈದರಾಬಾದ್ ಸಿಟಿಯಲ್ಲಿ ಭಾಳ ಇದ್ದವು. ಹಾಗಾಗಿ ಉತ್ತರ ಭಾರತದಿಂದ ಅಲ್ಲಿಗೆ ಓದ್ಲಿಕ್ಕೆ ಬರ್ತಿದ್ರು.
ಹ್ಮ್
ಸ್ಥಳೀಯರಿಗೆ ಅವಕಾಶ ಸಿಗ್ತಾ ಇರಲಿಲ್ಲ. ಇದನ್ನು ಗಮನಿಸಿ ಅಂದಿನ ನಿಜಾಮ್ ಮೀರ್ ಉಸ್ಮಾನ್ ಅಲಿ ಖಾನ್ ಅವರು ಮುಲ್ಕಿ ಕಾನೂನು ಅಂತೇಳಿ ಜಾರಿಗೊಳಿಸಿದ್ರು. ಆ ಮುಲ್ಕಿ ಕಾನೂನು ಅದರಡಿಯಲ್ಲಿ ಸ್ಥಳೀಯರಿಗೆ ಮೀಸಲಾತಿ ಕೊಡಬೇಕು, ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥ ನಿಯಮವನ್ನು ಮೊದಲಿಗೆ ಹೈದರಾಬಾದ್ ರಾಜ್ಯದಲ್ಲಿ ಅದು ಜಾರಿಗೆ ಬಂದಿತ್ತು.
ಹ್ಮ್ ಹ್ಮ್
1948ರಲ್ಲಿ ಭಾರತ ಒಕ್ಕೂಟದಲ್ಲಿ ಈ ಪ್ರದೇಶ ಸೇರಿದ ಮೇಲೆ, ಆ ಸೇರುವ ಸಂದರ್ಭದಲ್ಲಿ ಭಾರತ ಸರ್ಕಾರದ ಜೊತೆ ಇನ್ಸ್ಟ್ರೂಮೆಂಟ್ ಆಫ್ ಆಕ್ಸೆಷನ್ ಏನಾಗುತ್ತೆ ಆ ಸಂದರ್ಭದಲ್ಲಿ ಅಗ್ರಿಮೆಂಟ್ ಆಗಿತ್ತು, ಈ ಮುಲ್ಕಿ ಕಾನೂನಿನ ಸೌಲಭ್ಯ ಹಾಗೆ ಮುಂದುವರಿಸಬೇಕು ಅಂತ.
ಹ್ಮ್ ಹ್ಮ್
ಸೊ ಭಾರತ ಒಕ್ಕೂಟದಲ್ಲಿ ಸೇರಿದ ನಂತರವೂ ಕೂಡ ಆ ಮುಲ್ಕಿ ಕಾನೂನಿನ ಸ್ಥಳೀಯ ಮೀಸಲಾತಿ ಸೌಲಭ್ಯ ಮುಂದುವರೆದಿತ್ತು.
ಹ್ಮ್
1956ರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆಯಾಗಿ ಭಾಷಾವಾರು ಪ್ರಾಂತಗಳ ರಚನೆ ಆದಂಥ ಸಂದರ್ಭದಲ್ಲಿ ಈ ಹೈದರಾಬಾದ್ ಕರ್ನಾಟಕ ಅಂತ ನಾವೇನು ಕರಿತೇವೆ, ಈಗಿನ ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳು. ಕಲ್ಯಾಣ ಕರ್ನಾಟಕ ಅಂದರೆ ನಾವು ಬಳ್ಳಾರಿ, ವಿಜಯನಗರ ಎಲ್ಲ ಸೇರಿ ಕಲ್ಯಾಣ ಕರ್ನಾಟಕ ಅಂತೇವೆ. ಬಟ್ ಹೈದರಾಬಾದ್ ಕರ್ನಾಟಕ ಅಂದರೆ 5 ಜಿಲ್ಲೆಗಳು, ಕೊಪ್ಪಳ ಇತ್ತು.
ಹ್ಮ್ ಅದು ಮದ್ರಾಸ್ ಸಂಸ್ಥಾನದಲ್ಲಿತ್ತು 2 ಜಿಲ್ಲೆಗಳು ಅಂತ ಅನ್ನೋದೇ
ಹಾಗಾಗಿ ಈ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂದಿನ ಮೈಸೂರು ರಾಜ್ಯಕ್ಕೆ ಸೇರಿತು ಭಾಷಾವಾರು ಪ್ರಾಂತ್ಯ ಸಂದರ್ಭದಲ್ಲಿ.
ಹ್ಮ್
ಮರಾಠವಾಡ ಪ್ರದೇಶ ಮಹಾರಾಷ್ಟ್ರ ಅಂದಿನ ಬಾಂಬೆ ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದು. ತೆಲಂಗಾಣವನ್ನು ಆಂಧ್ರ ಪ್ರದೇಶ ಜೊತೆ ವಿಲೀನಗೊಳಿಸಿ ಆಂಧ್ರ ಪ್ರದೇಶ ಅಖಂಡ ರಾಜ್ಯವಾಗಿತ್ತು, ಹೈದರಾಬಾದ್ ಕ್ಯಾಪಿಟಲ್ ಸಿಟಿ ಆಗಿತ್ತು.
ಹ್ಮ್
ಆ ಸಂದರ್ಭದಲ್ಲಿ ಕೂಡ 1956ರಲ್ಲಿ ಅಂದಿನ ಮುಖ್ಯಮಂತ್ರಿ, ಹೈದರಾಬಾದ್ ರಾಜ್ಯದ ಮುಖ್ಯಮಂತ್ರಿ ಯಾರಿದ್ರು ಅವರು ತೆಲಂಗಾಣವನ್ನು ಆಂಧ್ರ ಜೊತೆ ವಿಲೀನಗೊಳಿಸುವಾಗ ಕೂಡ ಅಗ್ರಿಮೆಂಟ್ ಮಾಡಿಕೊಂಡಿದ್ರು, ಮುಲ್ಕಿ ಕಾನೂನಿನ ನಿಯಮಗಳು ಮುಂದುವರಿಸಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗೆ ಅಲ್ಲಿ ಹಾಗೆ ಮುಂದುವರಿತು. ಬಟ್ ಇಲ್ಲಿ ಅದು ಮುಂದುವರಿಲಿಲ್ಲ. ಯಾಕಂದರೆ ನಮಗೆ ಭಾಷೆಗಳ ಆಧಾರದ ಮೇಲೆ ನಾವು ಇಲ್ಲಿ ಬರಲೇಬೇಕಾಗಿತ್ತು. ನಾವು ಅದನ್ನೆಲ್ಲ ಕಂಡೀಷನ್ ಹಾಕಲಿಲ್ಲ. ನಮ್ಮ ಹಿರಿಯರು ಮೋಸ್ಟ್ಲಿ ಅದು ವಿಚಾರ ಮಾಡಿರ್ಲಿಕ್ಕಿಲ್ಲ, ಸೇರಿಲ್ಲ ಅದು. ಬಟ್ ತೆಲಂಗಾಣದವರಿಗೆ ಆ ಸೌಲಭ್ಯ ಮುಂದುವರೆದಿತ್ತು. 1957ರಲ್ಲಿ ಆರ್ಟಿಕಲ್ 371ನ ಮೊದಲನೇ ಸಲ ತಿದ್ದುಪಡಿ ಮಾಡಿದರು ತೆಲಂಗಾಣ ಸಲುವಾಗಿ.
ಹ್ಮ್ ಹ್ಮ್
ಯಾಕೆಂದರೆ ಆಂಧ್ರ ಪ್ರದೇಶದವರು ಆ ಮುಲ್ಕಿ ಕಾನೂನು ಅವರಿಗಷ್ಟೇ ಯಾಕೆ ಅಂತ ಪ್ರಶ್ನೆ ಬಂದಾಗ ಸಂವಿಧಾನದಡಿಯಲ್ಲಿ ಅದನ್ನು ತಂದು ಅಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸಿದರು ಆ ತೆಲಂಗಾಣ ಪ್ರದೇಶಕ್ಕೆ. ಅದು ಮುಂದೆ 1969ರಲ್ಲಿ ಆಂಧ್ರ ಪ್ರದೇಶದವರು ಆ ಮೀಸಲಾತಿ ನಮಗೂ ಬೇಕಂತೇಳಿ ಅವರೆಲ್ಲ ಗದ್ದಲ ಮಾಡಿ ಬಹಳ ದೊಡ್ಡ ಗಲಾಟೆ ಆಯಿತು.
ಹ್ಮ್
ಆ ಗಲಾಟೆ ಆದಂಥ ಸಂದರ್ಭದಲ್ಲಿ 371ನ ಮತ್ತೊಂದು ಸಲ ತಿದ್ದುಪಡಿ ಮಾಡಿದರು ಆಂಧ್ರ ಪ್ರದೇಶಕ್ಕಾಗಿ, 371D ಅಂತ.
ಹ್ಮ್ ಹ್ಮ್
ಸೊ ಇಡೀ ಆಂಧ್ರ ಪ್ರದೇಶಕ್ಕೆ ಮೀಸಲಾತಿ ಕೊಟ್ಟು ವಿಭಾಗವಾರು ಮೀಸಲಾತಿಯನ್ನು ಮಾಡಿದರು. 6 ವಿಭಾಗ ಮಾಡಿ ಆಯಾ ವಿಭಾಗದ ಜನರಿಗೆ ಆಯಾ ವಿಭಾಗದಲ್ಲಿ 75% ಮೀಸಲಾತಿಯನ್ನು ಕೊಡ್ತಕ್ಕಂಥ ನಿಯಮಗಳನ್ನು ಮಾಡಲಾಗಿತ್ತು.
ಹ್ಮ್
ಅದೇ ರೀತಿ ಮರಾಠವಾಡ ಪ್ರದೇಶ ಏನು ಮಹಾರಾಷ್ಟ್ರಕ್ಕೆ ಸೇರಿತ್ತು, ಅದು 1962ರಲ್ಲಿ ಅಲ್ಲಿ ಕೂಡ 371 ತಿದ್ದುಪಡಿಯಾಗಿ ಇಡೀ ಮಹಾರಾಷ್ಟ್ರಕ್ಕೆ ವಿದರ್ಭ, ಮರಾಠವಾಡ, ಕಚ್, ಸೌರಾಷ್ಟ್ರ, ಕಚ್ ಮತ್ತು ಸೌರಾಷ್ಟ್ರ ಈಗ ಗುಜರಾತಿನ ಭಾಗ.
ಹ್ಮ್ ಹ್ಮ್ ಹೌದು.
ಸೊ ಆ ಪ್ರದೇಶ, ವಿದರ್ಭ, ಮರಾಠವಾಡ ಇಷ್ಟು ಪ್ರದೇಶಗಳಿಗೆ 371 ತಿದ್ದುಪಡಿ ಆಗಿತ್ತು. ಬಟ್ ನಮ್ಮದು ಮಾತ್ರ ಕೈ ಬಿಟ್ಟು ಹೋಗಿತ್ತು.
ಹ್ಮ್
ನಮಗೆ ಆ ಸ್ಥಳೀಯ ಮೀಸಲಾತಿ ಕೊಡಬೇಕನ್ನುವಂಥದ್ದು ಕೈ ಬಿಟ್ಟು ಹೋಗಿತ್ತು. ಆ ಕಾರಣಕ್ಕೆ ನಮಗೆ, ಯಾಕಂದರೆ Article 35B of Indian Constitution, Article 372 of Indian Constitution ಏನು ಹೇಳ್ತದಂದ್ರೆ, ಈ ದೇಶದಲ್ಲಿ ಸಂವಿಧಾನ ಜಾರಿ ಆಗೋದಕ್ಕಿಂತ ಮುಂಚೆ
ಮೊದಲು
ಹ್ಮ್
ಯಾವುದಾದ್ರೂ ಸೌಲಭ್ಯ, ಯಾವುದಾದ್ರೂ ಕಾನೂನು, ಯಾವುದಾದ್ರೂ ನಿಯಮಗಳು ಜಾರಿಯಲ್ಲಿದ್ದರೆ
ಕಾನೂನು
ಹ್ಮ್
ಅದು ಯಾವುದಾದ್ರೂ ಆಯಾ ರಾಜ್ಯದ ಸದನಗಳಲ್ಲಿ ಅಥವಾ ದೇಶದ ಪಾರ್ಲಿಮೆಂಟ್ನಲ್ಲಿ ಅದನ್ನ ತೆಗೆದು ಹಾಕುವವರೆಗೂ, ತಿದ್ದುಪಡಿ ಮಾಡಿ ಅಥವಾ ಇಂಪೀಚ್ ಮಾಡುವವರೆಗೂ ಕೂಡ, ಅದನ್ನು ತೆಗೆದು ಹಾಕುವವರೆಗೂ ಕೂಡ ಆ ಕಾನೂನಿನ ಸೌಲಭ್ಯಗಳು ಮುಂದುವರಿಬೇಕು ಅಂತ ಆರ್ಟಿಕಲ್ 35B ಹೇಳ್ತದೆ, ಆರ್ಟಿಕಲ್ 372 ಹೇಳ್ತದೆ.
ಹ್ಮ್ ಹ್ಮ್
ಬಟ್ ದುರಾದೃಷ್ಟ ಅದನ್ನ ನಮ್ಮವ್ರು ಯಾರೂ ಕೂಡ ಅದನ್ನ ಪ್ರಶ್ನೆ ಮಾಡಲಿಲ್ಲ.
ವಾಯ್ಸ್ ರೈಸ್ ಮಾಡಿ
ಸೊ ಹಾಗಾಗಿ ನಾವು ಅದರಿಂದ ವಂಚಿತಗೊಂಡಿದ್ದೇವೆ.
ಹ್ಮ್
ನಮಗಷ್ಟೇ ಯಾಕೆ ಬಂದಿದೆ ಅಂದ್ರೆ ಕೇವಲ ಹಿಂದುಳಿದಿದೆ ಅನ್ನೋ ಒಂದೇ ಕಾರಣಕ್ಕೆ ಬಂದಿರತಕ್ಕಂಥದ್ದಲ್ಲ, ಇದು ಒಂದು ಐತಿಹಾಸಿಕ ಕಾರಣ ಇದೆ. ದೇಶದ ಸಂವಿಧಾನನೇ ನಮಗೆ ಇದು ಕೊಡಬೇಕು ಅಂತ ಹೇಳಿ 1950ನಲ್ಲಿ ಏನು ಸಂವಿಧಾನ ಜಾರಿ ಆಯಿತು, ಆ ಜಾರಿಯಾದಂತಹ ಸಂದರ್ಭದಲ್ಲಿನೇ ನಮಗೆ ಈ ಹಕ್ಕು ಬಂದಿದೆ.
ಅಂದ್ರೆ ಸಂಗೀತ ಕಟ್ಟಿಮನಿಯವರೇ, ಅಂದ್ರೆ ಈ ಭಾಗಕ್ಕೆ ಇದು ಕೊಡುವುದು ಸೂಕ್ತ ಮತ್ತು ಅರ್ಹತೆ ಇದೆ ಎಲ್ಲದಕ್ಕೂ ಅದನ್ನು ಪಡೀಲಿಕ್ಕೆ.
ಅದು ಎಲ್ಲ ಅರ್ಹತೆ ಮೊದಲೇ ಇತ್ತು, ಮೊದಲಿಂದ ನಾವು ಅರ್ಹತೆ ಇದೆ ನಮಗೆ.
ಹಾ ಹಾ ಹಾ
ಬಟ್ ನಮ್ಮವರು ಒಂದು ಅವೇರ್ನೆಸ್, ಲ್ಯಾಕ್ ಆಫ್ ಅವೇರ್ನೆಸ್ ಮತ್ತು ಲ್ಯಾಕ್ ಆಫ್ ಇಂಟ್ರೆಸ್ಟ್ ಇರೋದ್ರಿಂದ ನಮಗೆ ಇದು ಒಂದು ಬೆನಿಫಿಟ್ಸ್ ಇಂದ ನಾವು ವಂಚಿತರಾಗಿದ್ವಿ.
ಹಾ ಹ್ಮ್
ನಾವು ಇದು this is the first, ಇದು ಅಂದ್ರೆ ಇದುವರೆಗೆ ಸುಮಾರು 371 ಸ್ಟೇಟಸ್ ಏನಿದೆ ಎಲ್ಲ 10-12 ರಾಜ್ಯಗಳಿಗೆ ಬಂದಿದೆ. ಬಟ್ I think ಈ ನಮ್ಮ ರಾಜ್ಯದಲ್ಲಿ ಒಂದು ಪ್ರದೇಶಕ್ಕೆ ಮಾತ್ರ, ಈಗ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಎಲ್ಲ 371 ಕಂಪ್ಲೀಟ್ ಸ್ಟೇಟಿಗೆ ಅನ್ವಯಿಸ್ತದೆ.
ಹಾ ಹಾ
ಆದ್ರೆ ನಮ್ಮಲ್ಲಿ ಏನಿದೆ, ಇದು ಒಂದು ಪ್ರದೇಶಕ್ಕೆ ಮಾತ್ರ ಇದು ಅನ್ವಯಿಸ್ತದೆ.
ಈಗ 7 ಜಿಲ್ಲೆಗಳಿಗೆ
ಹೈದರಾಬಾದ್ ಈ 7 ಜಿಲ್ಲೆಗಳಿಗೆ ಮಾತ್ರ ಅನ್ವಯಿಸ್ತದೆ.
ಹಾ
ಸೊ ಇದು ಬಹಳ ಮುಖ್ಯವಾಗಿದೆ, ಯಾಕಂದ್ರೆ ನಮಗೆ ಸಂವಿಧಾನಾತ್ಮಕವಾಗಿಯೇ ನಮಗೆ ಇದು ಬೆನಿಫಿಟ್ ಬರಬೇಕಾಗಿತ್ತು.
ಹಾ
ಅದು ಆಸ್ it is continue ಆಗುತ್ತೆ ಮುಲ್ಕಿ ಕಾನೂನುಗಳು.
ಹ್ಮ್ ಹ್ಮ್
ಸರ್ ಹೇಳಿದಾಗೆ ಸಂವಿಧಾನ ರಚನೆ ಆಗೋದಕ್ಕಿಂತ ಮೊದಲು ಏನು ಜಾರಿಯಲ್ಲಿತ್ತು, they are the laws of the land ಅಂತ ಕರಿತೀವಿ.
ಹಾ ಹ್ಮ್ ಹ್ಮ್
ಲಾಸ್ ಆಫ್ the land ಅದು ಕಂಟಿನ್ಯೂ ಆಗುತ್ತೆ. ಬಟ್ ಅದು ನಮಗೆ ತುಂಬಾ ಹೋರಾಟ ಮಾಡಿ ಮಾಡಿ ಅದನ್ನು ನಾವು ಪಡಿಬೇಕಾಯ್ತು.
ಹಾ
Then ಅದು ಒಂದು ಪ್ರದೇಶಕ್ಕೆ ಸಿಕ್ಕಿದ್ದು, ಇದು ಒಂದು ವಿಶೇಷ, ಎಲ್ಲ ಕಡೆ ರಾಜ್ಯಗಳಿಗೆ ಸಿಕ್ಕಿದೆ.
ಹೌದು
ಈಗ ವಿದರ್ಭ, ಮರಾಠವಾಡ, ರೆಸ್ಟ್ ಆಫ್ ಮಹಾರಾಷ್ಟ್ರ ಅಂತ ಹೇಳ್ತಾರೆ.
ಹೌದೌದೌದು.
ಬಟ್ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಮಾತ್ರ ಸೀಮಿತ. But that is very important.
ಅಂದ್ರೆ
ಯಾಕಂದ್ರೆ ನಮ್ಮ ಭಾಗದ ಒಂದು ಸಾಕ್ಷರತೆ ತೆಗೆದುಕೊಂಡಾಗ 8% ಆಗ 1948 ಅಲ್ಲಿ 8%, ಅವಾಗ ಇವರು 20%, ಡಬಲ್ ಡಿಜಿಟ್ ಅಲ್ಲಿ 8% ಇದ್ದಾಗ ಅವರು 20%, 17% ಅಂದ್ರೆ ಬೇರೆ ವಿಭಾಗ ತೆಗೆದುಕೊಂಡಾಗ.
ಹಾ ಹಾ ಕೇವಲ 8%.
ಸೊ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಒಂದು ರಚನೆ ಮಾಡಿದ್ರು 1954 ಶೇಷಾದ್ರಿ ಅವರ ನೇತೃತ್ವದಲ್ಲಿ. ಹೋಗಿ ಹೇಳಿತ್ತು ಅವರು, 2 ಫೋಲ್ಡ್ ನಾವು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಹೆಚ್ಚು ಮಾಡಬೇಕು ಮತ್ತು ಹೆಲ್ತ್ ಇನ್ಸ್ಟಿಟ್ಯೂಷನ್ಸ್ 4 ಫೋಲ್ಡ್ ಹೆಚ್ಚು ಮಾಡಿದ್ರೆ ಆಗ ನಾವು ರಾಜ್ಯ ಮಟ್ಟಕ್ಕೆ ಸೇರ್ತೀವಿ. ಅದಕ್ಕಾಗಿ ಅವಾಗ ಇನ್ವೆಸ್ಟ್ಮೆಂಟ್ ಕೇವಲ ಅವರ ಒಂದು ವರದಿಯಲ್ಲಿ ತೆಗೆದುಕೊಂಡಾಗ 25 lakhs, 50 lakhs, 150 lakhs ಇವು ಹೆಲ್ತ್ ಸೆಕ್ಟರ್ ಇಂಪ್ರೂವ್ಮೆಂಟ್ ಮಾಡಿ ಅಷ್ಟೇ ಮಾಡಿದ್ರೆ ನಾವು ಆಗ ಆ ಮಟ್ಟಕ್ಕೆ ರೀಚ್ ಆಗ್ತಿದ್ದೀವಿ.
ಹೌದೌದು,
But lack of interest, awareness ಇಲ್ಲದೆ ಕಾರಣ ಇವತ್ತು ನಮಗೆ ಕೋಟಿ ಈಗ 6,400 ನಂಜುಂಡಪ್ಪ ವರದಿಯಲ್ಲಿ ಈಗ ಪ್ರತಿ ಒಂದು ವರ್ಷಕ್ಕೆ 3,000 ಕೋಟಿ ಖರ್ಚು ಮಾಡಿ. ಸೊ ಈವನ್ ಅದಾದ ನಂತರ ಕೂಡ ಹೈದರಾಬಾದ್ ಕಮಿಟಿ ಡೆವಲಪ್ಮೆಂಟ್ ರಿಪೋರ್ಟ್ ಬಂತು. ಅದು ಒಂದು 10 ಇಯರ್ಸ್ ಪ್ಲಾನ್ ಹಾಕಿತ್ತು. 10 ಇಯರ್ಸ್ ಪ್ಲಾನ್ ನಲ್ಲಿ ಜಸ್ಟ್ 340-50 ಕ್ರೋರ್ಸ್ ಕೊಟ್ರೆ ನಾವು ರಾಜ್ಯ ಮಟ್ಟದ ಡೆವಲಪ್ಮೆಂಟ್ ಇದಕ್ಕೆ ಸೇರ್ತೇವೆ ಅಂತ.
ಸಮಾನವಾಗಿರ್ತವೆ ಅಂತಲ್ಲ.
ಅಂದ್ರೆ 1948 ಅಲ್ಲಿ ನಮಗೆ ಫ್ರೀಡಮ್ ಸಿಕ್ಕಿದ್ದು, ಆಕ್ಚುಯಲ್ ಫ್ರೀಡಮ್. ಅದಾಗಿ ಸುಮಾರು I think 6 years ಆದ್ಮೇಲೆ Hyderabad Karnataka development committee report ಅದು ಆಗಿ ಸುಮಾರು 21 ವರ್ಷ ಆದ್ಮೇಲೆ, ಅಂದ್ರೆ ಗ್ಯಾಪ್ ನೋಡಿ ಎಷ್ಟಿದೆ ಡೆವಲಪ್ಮೆಂಟ್ ಅಲ್ಲಿ.
ಹೌದು, ಎಷ್ಟು ಹೌದು
48 ಆದ್ಮೇಲೆ 81 ಅಲ್ಲಿ Hyderabad Karnataka development committee report, ಆಮೇಲೆ ನೆಕ್ಸ್ಟ್ 2002 ಅಂದ್ರೆ ಮತ್ತೆ ಅಲ್ಲಿ 21 ವರ್ಷಗಳ ಗ್ಯಾಪ್.
ಹೌದು
ನಂತರ ನಂಜುಂಡಪ್ಪನವರ ವರದಿ ಜಾರಿಯಲ್ಲಿ ಬಂತು. ಅದು 2002 ದಲ್ಲಿ ಅವರು ರಿಪೋರ್ಟ್ ಬಂತು, ಬಟ್ ಅನುಷ್ಠಾನ 8 ಅಲ್ಲಿ ಆಯ್ತು.
ಹಾ
ಸೊ ಈಗ ಏನಾಗ್ತದೆ, stitch in time saves 9 ಅಂತೆ.
ಹೌದು
ಆಗ ಬ್ಯಾಕ್ಲಾಗು ಅಥವಾ ಬ್ಯಾಕ್ವರ್ಡ್ನೆಸ್ ಅವಾಗೆ ಸ್ವಲ್ಪ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವತ್ತು ಆ ರಾಜ್ಯ ಮಟ್ಟದಲ್ಲಿ ಪ್ರಾದೇಶಿಕ ಅಸಮಾನತೆಗಳು ಇರ್ತಿರ್ಲಿಲ್ಲ. ಬಟ್ ಅದು ನೆಗ್ಲಿಜೆನ್ಸು ಅಥವಾ ಲ್ಯಾಕ್ ಆಫ್ ಪ್ಲಾನಿಂಗು ಅದು ಆಗಿ ಏನಾಗಿದೆ, ಇವತ್ತು 371 ನಮಗೆ ಬೇಕಾಗಿತ್ತು.
ಹೌದು.
ಬಹಳ ಇಂಪಾರ್ಟೆಂಟ್ ನೋಡಿ. ನಂಜುಂಡಪ್ಪ ರಿಪೋರ್ಟ್ ಬಂದ್ಮೇಲೆ ಕೂಡ 11 ವರ್ಷ ಆದ್ಮೇಲೆ 2013 ಅಲ್ಲಿ 371 ಬೇಕಿತ್ತು.
ಇದನ್ನು ಈಗ 2014ಕ್ಕೆ ಅದನ್ನು ಅನುಷ್ಠಾನಗೊಂಡು 10 ವರ್ಷ ಒಂದು ಅದರ ಫಲಿತಾಂಶವನ್ನು ನಿರೀಕ್ಷೆ ಮಾಡಲಿಕ್ಕೆ ನಮಗೆ ಒಂದು ಒಳ್ಳೆಯ ಅವಧಿ. ಈ ಒಂದು ಅವಧಿಯಲ್ಲಿ 371J ಅನುಷ್ಠಾನಕ್ಕೆ ಯಾವುದಕ್ಕೆ ಆದ್ಯತೆ ಕೊಡಲಾಗಿದೆ ಉಸ್ತಾದ್ ಅವರೇ?
ಸೊ ಬೀದಿಯಲ್ಲಿ ನಾವೆಲ್ಲ ಹೋರಾಟ ಮಾಡ್ತಿದ್ವಿ. ಅದೃಷ್ಟಕ್ಕೆ ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಲೋಕಸಭೆಗೆ ಹೋದರು, ಅವರು ಮಂತ್ರಿ ಆದರು.
ಹ್ಮ್ ಹ್ಮ್
ಅವರು ವಿಶೇಷ ಪ್ರಯತ್ನ ಮಾಡಿದರು ಪಾರ್ಲಿಮೆಂಟ್ನಲ್ಲಿ 371 ತಿದ್ದುಪಡಿ ಆಗಬೇಕು ಅಂದರೆ. ನಾವು ಅವರಿಗೆ thanks ಹೇಳಿಲ್ಲ ಅಂದರೆ ಇದು ಅರ್ಧಕ್ಕೆ ನಿಂತಂಗೆ ನಮ್ಮ ಕೆಲಸ.
ಹೌದು, ನಿಜ.
ಯಾಕಂದ್ರೆ ಅವ್ರ ಪ್ರಯತ್ನ ಏನಿದೆ ನಾನು ಕಣ್ಣಾರೆ ಕಂಡಿದ್ದೇನೆ. ಅವರು ಆ ಸಂದರ್ಭದಲ್ಲಿ ಕೂಡ ಅವರು ಪ್ರತಿಯೊಂದು ಪಾರ್ಟಿ ಲೀಡರ್ ಮನೆಗಳಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ದಾರೆ. ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಬಹಳಷ್ಟು ರಾಜ್ಯಗಳಲ್ಲಿ ಕೂಡ 371 ತಿದ್ದುಪಡಿಗಾಗಿ ಡಿಮ್ಯಾಂಡ್ ಇತ್ತು.
ಹ್ಮ್
ಅಂತ ಸಂದರ್ಭದಲ್ಲಿ ಕೂಡ ಎಲ್ಲ ಪಕ್ಷಗಳ ಬೆಂಬಲವನ್ನು ಪಡೆದು ಯುನಾನಿಮಸ್ ಆಗಿ ಅಮೆಂಡ್ಮೆಂಟ್ ತಿದ್ದುಪಡಿ ಆಗಿರ್ತಕ್ಕಂಥದ್ದು ಬಹಳ ಆಶ್ಚರ್ಯಕರವಾಗಿ ಕೂಡ ಆಗಿದೆ. ಡಿಸೆಂಬರ್ 18, 2012ಕ್ಕೆ ಮೊದಲನೇ ತಿದ್ದುಪಡಿ ಲೋಕಸಭೆಯಲ್ಲಿ ಬಂದಾಗ ಒಂದು ನಂಬರ್ ತಪ್ಪಾಗಿತ್ತು. ತಿದ್ದುಪಡಿ ಆಯಿತು, ಪಾಸ್ ಆಯಿತು ಲೋಕಸಭೆಯಲ್ಲಿ, ರಾಜ್ಯಸಭೆಗೆ ಹೋಯ್ತು. ರಾಜ್ಯಸಭೆಯಲ್ಲಿ ಪಾಸ್ ಆಗುವಾಗ ಆ ನಂಬರ್ ತಪ್ಪಾಗಿತ್ತು, serial number, constitution amendment serial number ತಪ್ಪಾಗಿತ್ತು.
ಆಹಾ.
ಅದನ್ನು ಕರೆಕ್ಷನ್ ಮಾಡಿ ರಾಜ್ಯಸಭೆಗೆ ಕಳಿಸಿದ್ರು. ಮತ್ತೆ ಲೋಕಸಭೆಗೆ ವಾಪಸ್ ಬಂತು. ನಮಗೆ ಬಹಳ ಆತಂಕ ಆವಾಗ. But it is only Mallikarjun Kharge ಸಾಹೇಬರು ಅವ್ರದ್ದು ಇಂಟ್ರೆಸ್ಟ್ ಮೇಲೆ ಅದು ಎರಡನೇ ಸಲ ಕೂಡ ಲೋಕಸಭೆಯಲ್ಲಿ ಯುನಾನಿಮಸ್ ಆಗಿತ್ತು. ಒಬ್ರು ಯಾರು ಒಬ್ರು ಸಿಂಗಲ್ ಮನುಷ್ಯ ಕೂಡ ಇದು ಮಾಡಬಾರ್ದು ಅಂತನ್ಲಿಲ್ಲ, ಇದು ಯಾಕೆ ಮಾಡ್ತೀರಂತ ಕೇಳಲಿಲ್ಲ.
ಇಲ್ಲ, ಸರ್ವ ಪಕ್ಷಗಳ ಒಪ್ಪಿಗೆ ಇತ್ತು.
ಎವ್ರಿಬಡಿ ಸಪೋರ್ಟೆಡ್.
ಹೌದು, ಅಂದ್ರೆ ಅದು ಪಾರ್ಲಿಮೆಂಟ್ ಬರ್ಬೇಕಂದ್ರೆ ರಾಜ್ಯ ವಿಧಾನಸಭೆಯಲ್ಲಿ ಕೂಡ ಅಂಗೀಕಾರ ಆಗಿ ಹೋಗ್ಬೇಕಲ್ಲ,
ಇಲ್ಲ, ವಿಧಾನಸಭೆಯಲ್ಲಿ ಬೇಕಾಗಿಲ್ಲ, ಇಲ್ಲಿಂದ ಒಂದು ಪ್ರಸ್ತಾವನೆ ಹೋಗಬೇಕಿತ್ತು.
ಹೋಗ್ಬೇಕಾಗಿತ್ತು.
ಬಟ್ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಎರಡೂ ಸದನದಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿ ಆ ರೆಸೊಲ್ಯೂಷನ್ ಅನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. 2010ರಲ್ಲೇ ಕಳಿಸಿದ್ರು ಅವರು.
ಹ್ಮ್
ಅದು 12ರಲ್ಲಿ ಇದು ತಿದ್ದುಪಡಿಗೆ ಬಂತು. ಆ ಸಂದರ್ಭದಲ್ಲಿ ಬೇರೆ ಬೇರೆ ಗಲಾಟೆಗಳು ಕೂಡ ಆಯಿತು. ಜಗದೀಶ್ ಶೆಟ್ಟರ್ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಬಿಟ್ರು, ನಮ್ಮ ಅನುಮತಿ ಇರಲಾರ್ದು ನೀವು ತಿದ್ದುಪಡಿ ಮಾಡ್ತಾ ಇದ್ದೀರಿ, ಅದನ್ನು ವಾಪಸ್ ತಗೊಳ್ರಿ ಅಂತ. ಅದು ಕೂಡ ಗಲಾಟೆ ಆಯಿತು. ಸೊ ಮತ್ತೆ ಅದನ್ನ ವಾಪಸ್ ತಕೊಂಡ್ರು. ನಾವು ಗಲಾಟೆ ಮಾಡಿದ್ಮೇಲೆ ಆ ಲೆಟರ್ ಅವರು ವಾಪಸ್ ತಗೊಂಡ್ರು. ಅವ್ರದ್ದು ಬೇರೆ ಇಂಟ್ರೆಸ್ಟ್ ಇತ್ತು. ಸೊ ಈ ಬೇರೆ ಬೇರೆ ಸಮಸ್ಯೆಗಳಿದ್ವು ಅದು. ಬಟ್ ಒಟ್ಟಾರೆ ಕಲ್ಯಾಣ ಕರ್ನಾಟಕದ ಏನು ಇದು ಡಿಮ್ಯಾಂಡ್ ಇತ್ತು, ಅದು 2012 ಡಿಸೆಂಬರ್ 20ನೇ ತಾರೀಕಿಗೆ ಮತ್ತೊಮ್ಮೆ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗೋದ್ರ ಮೂಲಕ ಅದು ಫೈನಲ್ ಆಯಿತು.
ಹ್ಮ್ ಹ್ಮ್
ಆದರೆ ನಮ್ದು ಅದೃಷ್ಟ ಹೆಂಗಿದೆ ನೋಡಿ, ಅದೃಷ್ಟ ಮತ್ತು ಶಕ್ತಿ ಇದೆ ಅದರ ಹಿಂದೆ. ಮಹಾರಾಷ್ಟ್ರಕ್ಕೆ 1962ರಲ್ಲಿ 371 ತಿದ್ದುಪಡಿ ಆಗಿದೆ. 62ರಲ್ಲಿ ಆಗಿದ್ದು 82ರಲ್ಲಿ ರಾಷ್ಟ್ರಪತಿಗಳ ಅಂಕಿತ ಆಗಿದೆ.
ಹ್ಮ್
96ರಲ್ಲಿ ರಾಜ್ಯಪಾಲರ ಅನುಮೋದನೆ ಆಗಿದೆ.
ಓಹೋ, ಸುದೀರ್ಘಾವಧಿ.
ಇದು ಸುದೀರ್ಘ ಅವಧಿ.
ಭಾಳ ಗ್ಯಾಪ್.
ಬಟ್ ನಮ್ದು ಹಂಗಾಗಿಲ್ಲ. 20ನೇ ತಾರೀಕು ಡಿಸೆಂಬರ್ 20ಕ್ಕೆ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿದೆ. ಜನವರಿ 1, 2013ಕ್ಕೆ ರಾಷ್ಟ್ರಪತಿಗಳ ಅಂಕಿತ ಆಗಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ.
ಅಂಕಿತ ಆಗಿದೆ.
ಸೊ ಇಷ್ಟು ಒಂದು 10 ದಿನದಲ್ಲಿ ಆಗಿರುವಂಥದ್ದು ಏನಿದೆಯಲ್ಲ,
ಈ 371J ಅನುಷ್ಠಾನ ಆಗಿದೆ ಅಂತ ಹೇಳ್ತೇವಲ್ಲ, ಈ ಭಾಗಕ್ಕೆ ಯಾವ ವಿಧದಲ್ಲಿ ಸೌಲಭ್ಯ ಸಿಕ್ಕಿದೆ ಅಂದ್ರೆ ಉದ್ಯೋಗದಲ್ಲಿ ಹೇಗೆ ಅಂತ?
ಅದೇ ಆ ತಿದ್ದುಪಡಿ ಸಂದರ್ಭದಲ್ಲಿ ಏನಾಗಿದೆ, ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ 371 ಕೊಡಲಾಗಿದೆ. 371 ಮೂಲ ಆಶಯ ಏನು? 371 ಅಂದ್ರೆ ಈ ದೇಶದಲ್ಲಿ ಯಾವುದೇ ಒಂದು ಪ್ರದೇಶ, ಯಾವುದೇ ಒಂದು ರಾಜ್ಯ, ಯಾವುದೇ ಒಂದು ಭಾಗಕ್ಕೆ ಆ ಪ್ರದೇಶದಲ್ಲಿ ವಿಶೇಷವಾದಂಥ ಸೌಲಭ್ಯಗಳನ್ನು ಕೊಡಿಸ್ಲಿಕ್ಕೆ, ಕಲ್ಪಿಸ್ಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಕೊಡುವ ಅಧಿಕಾರ ಅದು.
ಹ್ಮ್ ಹ್ಮ್
ಏನಾಗುತ್ತೆ, ರಾಜ್ಯ ಸರ್ಕಾರ ಯಾವುದಾದ್ರೂ ಒಂದು ಪಾಲಿಸಿ ಮಾಡಬೇಕಾದ್ರೆ ಇಡೀ ರಾಜ್ಯದ ದೃಷ್ಟಿಯಿಂದ ಪಾಲಿಸಿ ಮಾಡಬೇಕಾಗ್ತದೆ, ಒಂದು ಪ್ರದೇಶದ ದೃಷ್ಟಿಯಿಂದ ಪಾಲಿಸಿ ಮಾಡ್ಲಿಕ್ಕೆ ಬರೋದಿಲ್ಲ.
ಮಾಡ್ಲಿಕ್ಕೆ ಆಗೋದಿಲ್ಲ.
ಸೊ ಅದು ಸ್ಟೇಟ್ ಪಾಲಿಸಿ ರೂಲ್ಸ್. ಬಟ್ ಒಂದು ಪ್ರದೇಶಕ್ಕೆ ವಿಶೇಷವಾದಂಥ ಪಾಲಿಸಿ ಮಾಡಬೇಕಾದ್ರೆ ಆ ಅಧಿಕಾರವನ್ನ 371 ಅಡಿಯಲ್ಲಿ ಕೊಡ್ತಾರೆ, ನೀವೇನೇನು ಪಾಲಿಸಿ ವಿಶೇಷ ಮಾಡಬೇಕು ಅಂತ. ಹಾಗಾಗಿ ಆ ತಿದ್ದುಪಡಿಯಲ್ಲೇ ಬರೆದಿರ್ತಕ್ಕಂಥದ್ದು ಏನಂದ್ರೆ, ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶದ ಜನರಿಗೆ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದು.
ಒಂದು.
ಎರಡನೇದ್ದು, ಕಲ್ಯಾಣ ಕರ್ನಾಟಕದ ಜನರಿಗೆ ವೊಕೇಶನಲ್ ಅಂಡ್ ಪ್ರೊಫೆಷನಲ್ ಕೋರ್ಸಸ್ನಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅಂತ ಎಜುಕೇಶನ್ಗೆ.
ಹ್ಮ್ ಹ್ಮ್
ಮೂರನೇದಾಗಿ, ರಾಜ್ಯದ ಒಟ್ಟು ಅಭಿವೃದ್ಧಿಯ ದೃಷ್ಟಿಯಿಂದ ಈ ಪ್ರದೇಶದ ಸಮಗ್ರ ಅಭಿವೃದ್ಧಿಗಾಗಿ ವಿಶೇಷ ಅನುದಾನವನ್ನು ಖರ್ಚು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ 2013ರಲ್ಲಿ HK Patil ಅವರ ನೇತೃತ್ವದಲ್ಲಿ ಒಂದು ಸಚಿವ ಸಂಪುಟ ಉಪಸಮಿತಿ ಆಗಿತ್ತು. ಆ ಸಮಿತಿ ಒಂದು ವರದಿಯನ್ನು ಕೊಡಿತು. ಇಲ್ಲೆಲ್ಲ ನಮ್ದೆಲ್ಲ ಡಿಮ್ಯಾಂಡ್ಸ್ನೆಲ್ಲ ಕೇಳಿ ಇಲ್ಲಿ ಬಂದು ಗುಲ್ಬರ್ಗಾದಲ್ಲಿ ಒಂದು ಸಭೆ ಮಾಡಿದ್ರು ಮತ್ತು ಹೊಸಪೇಟ್ನಲ್ಲಿ ಒಂದು ಸಭೆ ಮಾಡಿ ಆಯಾ ಜಿಲ್ಲೆಗಳ ಪ್ರತಿನಿಧಿಗಳು ಮತ್ತು ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಅವರೊಂದು ವರದಿ ಕೊಟ್ಟರು, ಎಷ್ಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು. ಅದಕ್ಕೆ ಸಂವಿಧಾನದಲ್ಲಿ ಪರ್ಸೆಂಟೇಜ್ ಬರೆಯಲ್ಲ, ಅದು ಇಲ್ಲಿ ಡಿಸೈಡ್ ಮಾಡಬೇಕು. ಅವಾಗ ಇಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ HK Patil ಅವರ ನೇತೃತ್ವದ ಸಮಿತಿ ಏನಿದೆ ಅಲ್ಲ, ಅವರು ಒಂದು ವರದಿ ಕೊಟ್ಟರು. ಅದರಲ್ಲಿ 75ರಿಂದ 85% ವರೆಗೂ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಈ ಭಾಗದಲ್ಲಿ.
ಹ್ಮ್
75ರಿಂದ 85 ಅಂದರೆ ಎ ಮತ್ತು ಬಿ ಗ್ರೂಪ್ ಹುದ್ದೆಗಳಿಗೆ 75%, ಸಿ ಗ್ರೂಪ್ ಹುದ್ದೆಗಳಿಗೆ 80%, ಡಿ ಗ್ರೂಪ್ ಹುದ್ದೆಗಳಿಗೆ 85%.
ಹ್ಮ್
ಈ ಭಾಗದಲ್ಲಿ ಮಂಜೂರಾಗಿರುವ ಆಯಾ ಇಲಾಖೆಯ ಒಟ್ಟು ಹುದ್ದೆಗಳಲ್ಲಿ ಇಷ್ಟು ಪರ್ಸೆಂಟು, 75, 80, 85% ಈ ಭಾಗದ ಮಂಜೂರಾಗಿರುವ, ಖಾಲಿ ಅಲ್ಲ, ಮಂಜೂರಾಗಿರುವ ಒಟ್ಟು ಹುದ್ದೆಗಳಿಗೆ ಈ ಭಾಗದ ಅರ್ಹ ಅಭ್ಯರ್ಥಿಗಳಿಗೆ ಕೊಡಬೇಕು ಅನ್ನುವಂಥದ್ದು.
ಖಾಲಿ ಹುದ್ದೆಗಳಲ್ಲಿ. ಹ್ಮ್ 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 ಓಹೋ,
ಇದನ್ನು ಹೊರತುಪಡಿಸಿದ್ರೆ ಬೆಂಗಳೂರು ರಾಜಧಾನಿ ಏನಿದೆಯಲ್ಲ, ರಾಜಧಾನಿ ಅಂದ್ರೆ ಅದು ಬೆಂಗಳೂರದಲ್ಲ, ಅದು ಇಡೀ ರಾಜ್ಯದ ರಾಜಧಾನಿ ಆಗಿರೋದ್ರಿಂದ, ಅದು ಕೂಡ ನಮ್ಮ ಪ್ರತಿನಿಧಿಕ ಒಂದು ನಗರ ಆಗಿರೋದ್ರಿಂದ ಅಲ್ಲಿರುವಂತಹ ಎಲ್ಲ ಕಚೇರಿಗಳಲ್ಲಿ ಗ್ರೂಪ್ ಎ ಇಂದ ಗ್ರೂಪ್ ಡಿ ವರೆಗೂ ನೇರ ನೇಮಕಾತಿಗೊಳಪಡುವ ಮಂಜೂರಾಗಿರುವ ಎಲ್ಲ ಹುದ್ದೆಗಳಲ್ಲಿ 8% ಮೀಸಲಾತಿ ಕಲ್ಯಾಣ ಕರ್ನಾಟಕದ ಅರ್ಹ ಅಭ್ಯರ್ಥಿಗಳಿಗೆ ಅಲ್ಲಿ ಕೊಡಬೇಕು ಅನ್ನುವಂಥದ್ದು.
ಹೌದು. ಹ್ಮ್
ಅದನ್ನು ಹೊರತುಪಡಿಸಿದ್ರೆ ರಾಜ್ಯದ ಇತರೆ ಪ್ರದೇಶಗಳಲ್ಲಿರುವಂತಹ ವಿಶ್ವವಿದ್ಯಾಲಯಗಳಲ್ಲಿ, ಶೈಕ್ಷಣಿಕ ವಿಶ್ವವಿದ್ಯಾಲಯಗಳಲ್ಲಿ 8% ಉದ್ಯೋಗದಲ್ಲಿ ಮೀಸಲಾತಿ ಇರುವಂಥದ್ದು.
ಶೈಕ್ಷಣಿಕ ಸಂಸ್ಥೆ,
ಇದು ಉದ್ಯೋಗ ಮೀಸಲಾತಿದ ಪ್ರಮಾಣ. ಎರಡನೇದಾಗಿ ಶಿಕ್ಷಣ ಮೀಸಲಾತಿ ಕೂಡ ಇದೆ.
ಹ್ಮ್
ಕಲ್ಯಾಣ ಕರ್ನಾಟಕದಲ್ಲಿ ಇರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ 70% ಹುದ್ದೆಗಳು, 70% ಈ ಭಾಗದ ಅಭ್ಯರ್ಥಿಗಳಿಗೆ
ಸೀಟ್ಸ್.
ಹ್ಮ್
ಸೀಟ್ಗಳನ್ನು ಕೊಡಬೇಕು ಅನ್ನುವಂಥದ್ದು. ಮತ್ತು ರಾಜ್ಯದ ಎಲ್ಲ ಪ್ರದೇಶಗಳಲ್ಲಿರುವಂಥ ಮೆಡಿಕಲ್, ಇಂಜಿನಿಯರಿಂಗ್, ಪ್ರೊಫೆಷನಲ್, ವೊಕೇಶನಲ್ ಕೋರ್ಸಸ್ಗಳಲ್ಲಿ ಸರ್ಕಾರಿ ಸೀಟ್ಗಳಲ್ಲಿ 8% ಮೀಸಲಾತಿಗಳನ್ನು, ಮ್ಯಾನೇಜ್ಮೆಂಟ್ ಸೀಟ್ಗಳಲ್ಲಿ ಕೂಡ 8% ಮೀಸಲಾತಿಯನ್ನು ಕಲ್ಯಾಣ ಕರ್ನಾಟಕದವರಿಗೆ ಕೊಡಬೇಕು ಅನ್ನುವಂಥ ಕಾನೂನು.
ಇದು ಇದರ ವೈಶಿಷ್ಟ್ಯ ಅದು.
ನಿಯಮ ಮಾಡಿರ್ತಕ್ಕಂಥದ್ದು.
ಹಾ ಹಾ ಹಾ.
ಅದ್ರ ಜೊತೆಗೆ ಆ ಸಮಿತಿಯ ರೆಕಮೆಂಡೇಶನ್ ಪ್ರಕಾರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ರಚನೆ ಮಾಡಬೇಕು ಅಂತ ಒಟ್ಟು 4 ನಿಯಮಗಳನ್ನ ಆ ಸಮಿತಿ ಮೂಲಕ ಮಾಡಲಾಗಿದೆ.
ಹ್ಮ್ ಹ್ಮ್
ಉದ್ಯೋಗ ಮೀಸಲಾತಿ, ಶಿಕ್ಷಣ ಮೀಸಲಾತಿ, ಶಿಕ್ಷಣದಲ್ಲಿ 2 ಮಾಡಿದ್ದಾರೆ. ಒಂದು ಖಾಸಗಿ ಅನುದಾನಿತ ಸಂಸ್ಥೆಗಳ ಮೀಸಲಾತಿ, ಇನ್ನೊಂದು ಸರ್ಕಾರಿ ಸಂಸ್ಥೆಗಳ ಮೀಸಲಾತಿ ಅಂತ.
ಹ್ಮ್ ಹ್ಮ್.
ನಾಲ್ಕನೇದಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮಾಡಿರ್ತಕ್ಕಂಥ.
ಅಭಿವೃದ್ಧಿ ಮಾಡಿ ಒಂದು ಮಾನವ ಸಂಪನ್ಮೂಲದ ಅಭಿವೃದ್ಧಿ ಅಥವಾ ಒಂದು ಭಾಗದ ಅಭಿವೃದ್ಧಿ, ಯಾವುದೇ ಒಂದು ದೇಶದಲ್ಲಿ ಆ ಭಾಗದ ಜನರ ಅಭಿವೃದ್ಧಿ ಅಥವಾ ಮಾನವ ಸಂಪನ್ಮೂಲದ ಅಭಿವೃದ್ಧಿ ಆದ್ರೇನೆ ನಿಜವಾದ ಅಭಿವೃದ್ಧಿ. ಆ ಹಿನ್ನೆಲೆಯೊಳಗೆ 10 ವರ್ಷ ನಾವು ದಾಟಿ ಬಂದಾಗ ನಿಮ್ಗೆ ಏನ್ ಅನಿಸ್ತಾ ಇದೆ?
ಎರಡು ಉದ್ದೇಶಗಳು, ಹ್ಯೂಮನ್ ಡೆವಲಪ್ಮೆಂಟ್ ಅಂದ್ರೆ ಮಾನವ ಅಭಿವೃದ್ಧಿ ಮತ್ತು ಪ್ರಾದೇಶಿಕ ಅಭಿವೃದ್ಧಿ, ಎರಡೂ ಉದ್ದೇಶಗಳನ್ನು ಇಟ್ಕೊಂಡಿದ್ದೀವಿ.
ಹ್ಮ್
ಇದು ಮೀಸಲಾತಿಯು ಬಂದು ಇದರಲ್ಲ ಬ್ಯಾಕ್ ಗ್ರೌಂಡ್ ಉದ್ದೇಶ ಅನ್ನೋದು ಟೋಟಲಿ ಹ್ಯೂಮನ್ ಡೆವಲಪ್ಮೆಂಟ್, ಮಾನವ ಅಭಿವೃದ್ಧಿನೂ ಆಗಬೇಕು, ಪ್ರದೇಶ ಅಭಿವೃದ್ಧಿ ಆಗಬೇಕು.
ಹೌದು, ನಿಜ, ಹೌದು. ಹ್ಮ್.
ಸೊ ಮಾನವ ಅಭಿವೃದ್ಧಿ ಅಂತ ತೆಗೆದುಕೊಂಡಾಗ ಸಾಮಾನ್ಯವಾಗಿ ನಾ ಎಲ್ಲ ಕಡೆ ಹೇಳ್ತಿರ್ತೀನಿ, this is a rich region with poor people.
<laughs>
ಒಂದು ಸಂಪತ್ ಭರಿತ ಪ್ರದೇಶದ ಬಡ ಜನರು ನಾವೆಲ್ಲರೂ.
ಬಡ ಜನರು, ಹೌದೌದು
ಯಾಕಂದ್ರೆ ನಮ್ಮಲ್ಲಿ ಈಗ ಗುಲ್ಬರ್ಗ ತೆಗೆದುಕೊಂಡ ತೂರ್ ಬೋಲ್ ಆಫ್ ಕರ್ನಾಟಕ ಅಂತ ಹೇಳ್ತೀವಿ, ಗಂಗಾವತಿ ತೊಗರೆ ಕನಜ ರೈಸ್ ಬೋಲ್ ಅಂತ ಹೇಳ್ತೀವಿ ಗಂಗಾವತಿಯನ್ನು.
ಹೌದು, ತೊಗರಿಯ ಕಣಜ. ಹೌದು
ಸೊ ಹಾಗೆ ಪಲ್ಸಸ್ ಬೋಲು ಅಂತ ಕೂಡ ಕರಿತೀವಿ ಬೀದರ್ ಜಿಲ್ಲೆಯನ್ನ.
ಹೌದೌದು
ಹಾಗೆಯೇ ನಮ್ಮಲ್ಲಿ ತುಂಬಾ ಖನಿಜಗಳು, ಬಳ್ಳಾರಿ ಅಂತ ತೆಗೆದುಕೊಂಡ್ರೆ ಅಲ್ಲಿ ಐರನ್ ಗಣಿಗಳಲ್ಲಿ ಎಲ್ಲ ಕಬ್ಬಿಣದ ಗಣಿಗಳು, ಸಿಮೆಂಟ್ ಇದು ಮೈನ್ಸ್ ಇದೆ ಇಲ್ಲಿ.
ಹೌದು,
ಗೋಲ್ಡ್ ಮೈನ್ಸ್.
ಸೊ ಒಂದು ಪ್ರದೇಶದ ಅಭಿವೃದ್ಧಿ ಇಡೀ ದೇಶದಲ್ಲಿದ್ದಂತ ಗೋಲ್ಡ್ ಮೈನ್ಸ್ ನಮ್ಮಲ್ಲಿದೆ.
ಹೌದು, ಹಟ್ಟಿಗೆ.
ಸೊ ಇಷ್ಟು ರಿಚ್ ಮಿನರಲ್ಸ್ಗಳು, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಎಷ್ಟೋ ಡೆವಲಪ್ ಆಗಬೇಕಾಗಿತ್ತು.
ಹ್ಮ್
ಜೊತೆಯಲ್ಲಿ ನಮ್ಮ ಭಾಗದ ಜನರು ಹೆಲ್ದಿಯಾಗಿ ಕೂಡ ಇರಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ನಾವು ರೈಸ್ ಅನ್ನು ಬೆಳಿತೀವಿ, ತೊಗರಿ ಬೆಳಿತೀವಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂತಂದ್ರೆ ನಮ್ಮ ಈ ಭಾಗದ ಹೆಲ್ತ್ ಇಂಡಿಕೇಟರ್ಸ್ಗಳನ್ನು, ಆರೋಗ್ಯ ಸೂಚಕಗಳನ್ನು ಮತ್ತು ಶೈಕ್ಷಣಿಕ ಸೂಚಕಗಳನ್ನು. ಸೊ ಈ ಹಿಂದೆ ಮಾನವ ಅಭಿವೃದ್ಧಿ ಅಂತಂದ್ರೆ ಒಂದು ಡೆಫಿನೇಷನ್ ಕೊಡ್ತಿದ್ರು, ಅಂದ್ರೆ ಯಾವ ಭಾಗದಲ್ಲಿ ತಲಾ ಆದಾಯ ಹೆಚ್ಚಿರ್ತದೆ ಆ ಮಾನವ ಅಭಿವೃದ್ಧಿ ಸಮೃದ್ಧಿ ಆಗಿರ್ತದೆ ಅಂತ. ಸೊ ಇದು ಹಳೆ ಸಾಂಪ್ರದಾಯಿಕ ಒಂದು ಡೆಫಿನೇಷನ್ ಆಗಿದೆ, ಎಲ್ಲಿ ತಲಾ ಆದಾಯ ಹೆಚ್ಚು. ಸೊ ಅವಾಗ ಅದು ಡೆಫಿನೇಷನ್ ತೆಗೆದುಕೊಂಡ್ರು ನಮ್ಮ ಭಾಗ ಬಹಳ ಹಿಂದುಳಿದು, ತಲಾ ಆದಾಯದಲ್ಲಿ ನಾವು ಕೊನೆಯ ಸ್ಥಾನದಲ್ಲೇ ಇರ್ತೀವಿ. ತದಾದ ನಂತರ ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಲ್ಲಿ ಕೆಲವೊಂದು ಈ ಡೆಫಿನೇಷನ್, ಈ ವ್ಯಾಖ್ಯಾನವನ್ನು ಸ್ವಲ್ಪ ಚೇಂಜಸ್ ಮಾಡಿ ಅಲ್ಲಿ 3 ಸೂಚಕಗಳನ್ನು ಅಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಒಂದು ಪ್ರದೇಶದ ಮಾನವ ಅಭಿವೃದ್ಧಿ ಅಳೆಯಬೇಕಾದ್ರೆ 3 ಸೂಚಕಗಳು, ಅದರ ಸ್ಕೋರ್ಸ್ಗಳನ್ನು ನೋಡ್ತಾರೆ.
ಹ್ಮ್
ಸೊ ಇದರಲ್ಲಿ ಶೈಕ್ಷಣಿಕ ಹಾಗೂ ಆರೋಗ್ಯ ಮತ್ತು ತಲಾ ಆದಾಯ.
ಹ್ಮ್
ಸೊ ಈ 3 ಸೂಚಕಗಳನ್ನು ಕೂಡಿಸಿ ಇವುಗಳನ್ನು ಸ್ಕೋರ್ ತೆಗೆದು ಯಾವ ಪ್ರದೇಶ ಮಾನವ ಅಭಿವೃದ್ಧಿ ಆಗಿದೇನೋ ಇಲ್ಲೋ ಅಂತ ನೋಡ್ತಾರೆ.
ಹ್ಮ್
ಇದನ್ನು ತೆಗೆದುಕೊಂಡು ನೋಡಿದಾಗ 1999 1999 ಕರ್ನಾಟಕ ಸರ್ಕಾರ ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಅನ್ನು ತೆಗೆದು ನೋಡಿದಾಗ ಈ ಪ್ರದೇಶದ 3 ಜಿಲ್ಲೆಗಳು ಕೊನೆಯ ಸ್ಥಾನದಲ್ಲಿದೆ. ಇವು ಸ್ಕೋರ್ಗಳು ಜಸ್ಟ್ 0.393 ಹೀಗೆ.
ಹ್ಮ್ ಹ್ಮ್
1999 ಇಂದ ಈಗ 2003 ಬಂದಾಗ ನಮ್ಮ ಆ ಮಾನವ ಅಭಿವೃದ್ಧಿ ಸ್ಥಿರವಾಗಿಲ್ಲ, ಅದರಲ್ಲಿ ಚೇಂಜಸ್ ಆಗಿದೆ, ಡೆವಲಪ್ಮೆಂಟ್ ಆಗಿದೆ, ಸ್ಕೋರ್ಸ್ಗಳು ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಸೊ ಇವತ್ತು 2000 22ರಲ್ಲಿ ಮತ್ತೊಂದು ಹ್ಯೂಮನ್ ಡೆವಲಪ್ಮೆಂಟ್ ರಿಪೋರ್ಟ್ ಬಿಡುಗಡೆ ಮಾಡಿತು ಸರ್ಕಾರ. ಅದರಲ್ಲಿ ನೋಡಿದಾಗ ತುಂಬಾ ಸ್ಕೋರ್ಗಳು ಇಂಪ್ರೂವ್ಮೆಂಟ್ ಆಗಿದೆ. ಆಗ 0.3 ಇದ್ದಿದ್ದು ಈಗ 0.5 ಸ್ಕೋರ್.
ಹ್ಮ್ ಹ್ಮ್
ಎಜುಕೇಶನ್ ಅಂದ್ರೆ ಎಷ್ಟು ವರ್ಷ ಸ್ಕೂಲ್ಗಳಿಗೆ ಹೋಗ್ತಾರೆ ಮಕ್ಕಳು, ಡ್ರಾಪ್ಔಟ್ಸ್ಗಳು ಎಷ್ಟಿದ್ದಾರೆ, ಅಡಲ್ಟ್ ಎಜುಕೇಶನ್ ಪ್ರಮಾಣ ಎಷ್ಟಿದೆ, ಹಾಗೂ ಹೆಲ್ತ್ ಬಂದಾಗ ತಾಯ್ತನ ಮರಣ ದರ ಎಷ್ಟಿದೆ, ಆ ಪೌಷ್ಟಿಕಾಂಶ ಆ ಭಾಗದಲ್ಲಿ ಎಷ್ಟಿದೆ, ಇದನ್ನೆಲ್ಲ ಲೆಕ್ಕಾಚಾರ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಈ ಎಲ್ಲ ಇಂಡಿಕೇಟರ್ಸ್ ತೆಗೆದು ನೋಡಿದಾಗ ನಮ್ಮಲ್ಲಿ ಡೆವಲಪ್ಮೆಂಟ್ಗಳು ಸಾಕಷ್ಟಾಗಿದೆ. ಅದಾದ ನಂತರ ಈ 2013 ಇಂದ ಈಗ 23 ದಶಕದ ಪೀರಿಯಡ್ ಅನ್ನು ನಾವು ತೆಗೆದುಕೊಂಡು ನೋಡಿದಾಗ ಸಾಕಷ್ಟು ನಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ಯಾಕಂದ್ರೆ ಈ KKRDB ಇಂದ ಸಾಕಷ್ಟು ಫಂಡಿಂಗ್ ಮಾಡ್ತಾ ಇದೆ.
ಹ್ಮ್
ಈ ಎಜುಕೇಶನ್ ಸೆಕ್ಟರ್ಗೂ 3500 crore something ಕೊಟ್ಟಿದೆ. ಹಾಗೆ ಈ ಒಂದು ಹೆಲ್ತ್ ಸೆಕ್ಟರ್ ಅಲ್ಲಿ ಕೂಡ ಈ PHCಗಳು ಸ್ಟ್ರೆಂಥನ್ ಮಾಡೋದು ಮತ್ತು ಈ ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ಸ್ಗಳಿಗೆ, ಕ್ಲಾಸ್ ರೂಮ್ಸ್ಗಳಿಗೆ, ಇವುಗಳಿಗೆ ಸಾಕಷ್ಟು ಫಂಡಿಂಗ್ ಮಾಡ್ತಿದೆ.
ಹ್ಮ್
ಸೊ ಜೊತೆಯಲ್ಲಿ ತಲಾ ಆದಾಯ ಕೂಡ ಇಂಪ್ರೂವ್ಮೆಂಟ್ ಆಗಿದೆ ಆಗಿಗೂ ಈಗಿಗೂ ಆ ಪೀರಿಯಡ್ 10 years ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಹೇಳೋದೇನಂದ್ರೆ ಬಹಳ ಇಂಪಾರ್ಟೆಂಟ್ ಮಾತು. ಸೊ ನಾವು ಇಂಪ್ರೂವ್ಮೆಂಟ್ ಮಾಡಿದೀವಿ, ಬಟ್ ಆ ಮಟ್ಟಕ್ಕೆ ನಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಸರಿಸಮಾನವಾಗಿ
ಬೆಂಗಳೂರು ಸರಿ ಸಮಾನ. ಯಾಕಂದ್ರೆ ನಮ್ಮ ಸರ್ಕಾರಗಳು ಯಾವಾಗ್ಲೂ ಅದೇ ಉದ್ದೇಶ ಇದೆ, ಸಮಪಾಲು ಸಮಬಾಳು.
ಸಮಬಾಳು.
ಸೊ ನಾವು ಅವರ ಜೊತೆಗೆ ಸಮಪಾಲು ಆ ಲೆವೆಲ್ ರ್ಯಾಂಕಿಂಗ್ ಹೋಗ್ತಾ ಇಲ್ಲ. ನಮ್ಮ ಸ್ಕೋರ್ಸ್ಗಳು ತುಂಬಾ ಜಾಸ್ತಿ ಆಗಿದೆ, ಬಟ್ ನಮ್ಮ ರ್ಯಾಂಕಿಂಗ್ಗಳು ತೆಗೆದುಕೊಂಡಾಗ ಇವತ್ತಿಗೂ ಕೂಡ ನಾವು ಬಹಳ ಕೆಳಮಟ್ಟದಲ್ಲಿದೆ, ಲಾಸ್ಟ್ ಸ್ಥಾನದಲ್ಲಿದ್ದೀವಿ.
ಈಗ ರಜಾಕ್ ಉಸ್ತಾದ್ ಅವರೇ, ಮೇಡಮ್ ಬಹಳ ಒಳ್ಳೆಯ ವಿಚಾರ ಎತ್ತಿದ್ರು, ನಾವು ಸಮಾನವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಅನುಷ್ಠಾನಗೊಂಡು 10 ವರ್ಷ ಆಯಿತು. ನಾವು ಉದ್ಯೋಗದಲ್ಲಿ ಮೀಸಲಾತಿ, ವೃತ್ತಿಪರ ಶಿಕ್ಷಣ ಸಂಸ್ಥೆಗಳಲ್ಲಿ ಶೈಕ್ಷಣಿಕವಾಗಿ ಮೀಸಲಾತಿ ಇದ್ರೂ ಕೂಡ ಆಗಲಿಲ್ಲ. ಸಮರ್ಪಕ ಅನುಷ್ಠಾನ ಹೇಗೆ ಅಂದ್ರೆ?
ಇದು ನೂರಾರು ವರ್ಷದಿಂದ ಆಗಿರುವಂಥ ಸಮಸ್ಯೆನ ಒಂದೇ ದಶಕದಲ್ಲಿ ಸಂಪೂರ್ಣ ಬದಲಾವಣೆ ಸಾಧ್ಯ ಇಲ್ಲ. ಬಟ್ ಕಳೆದ ಒಂದು ದಶಕದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಈಗ ಉದ್ಯೋಗ ಮೀಸಲಾತಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಮೊದಲು ಏನಾಗ್ತಿತ್ತು, ಒಂದು 1000 ಜನ ಟೀಚರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿದರೆ 900 ಜನ ಬೇರೆ ಭಾಗದಿಂದ ಇಲ್ಲಿ ಬಂದು ಟೀಚರ್ ಆಗ್ತಿದ್ರು.
ಹ್ಮ್
ಭಾಳ ಕಷ್ಟಪಟ್ಟು ಒಂದು 100 ಜನ ಟೀಚರ್ಸ್ ಈ ಭಾಗದವ್ರ ನೇಮಕ ಆದರೆ ಭಾಳ ಕಷ್ಟ ಇತ್ತು.
ಹ್ಮ್
ಹಿಂಗೆ ಒಂದು ಚರ್ಚೆ ನಡೆದಿತ್ತು, ಏನಂದರೆ ಶಿಕ್ಷಕರ ಮೀಸಲಾತಿ ನೇಮಕಾತಿಯಲ್ಲಿ ಮೀಸಲಾತಿ ಕೊಡೋದು ಬೇಡ, ದಡ್ರೆಲ್ಲ ಟೀಚರ್ಸ್ ಬಂದ್ಬಿಡ್ತಾರೆ, ಆಮೇಲೆ ನಿಮಗೆ ಸಮಸ್ಯೆ ಆಗ್ತದೆ, ಈ ಭಾಗದಲ್ಲಿ ಮಕ್ಕಳ ಅಭಿವೃದ್ಧಿ ಆಗಲ್ಲ ಅಂತ.
ಹ್ಮ್
ನಾನು ಅವ್ರಿಗೆ ಹೇಳಿದ್ದೆ, ಸರ್ ಹಂಗಿಲ್ಲ, ಶಿಕ್ಷಕರು ಮಕ್ಕಳು ಇಲ್ಲಿ ಭಾಗಕ್ಕೆ ದಡ್ಡ ಯಾಕಾಗಿದ್ದಾರೆ ಅಂದರೆ ಈ 70 ವರ್ಷದಲ್ಲಿ ನಮ್ಮನ್ನ ಕಲಿಸಿದವರೆಲ್ಲ ಏನಿದೆ ಅಂದರೆ ಬೇರೆ ಭಾಗದಿಂದ ಬಂದು ಕಲಿಸಿದ್ದಕ್ಕೆ ನಾವು ದಡ್ಡರಾಗಿದ್ದೇವೆ. ನಾವು ದಡ್ಡರಿದ್ದೀವಿ ಅಂತ ನೀವು ಭಾವಿಸಿದ್ರೆ ನಮ್ಮನ್ನು ನಾವು ಹೆಂಗೆ ಕಲಿಸ್ಬೇಕಂತ ನಮಗೆ ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ. ಸೊ ಇಲ್ಲಿ ಮೀಸಲಾತಿ ಬರ್ತಕ್ಕಂಥದ್ದು ಬಹಳ ಮುಖ್ಯ ಆದ ಮೊದಲನೇ ಆದ್ಯತೆ ಅಂತ. ಈಗ ಏನಾಗ್ತಾ ಇದೆ ಅಂದರೆ ಒಂದು 1000 ಪೋಸ್ಟ್ ಕರೆದ್ರೆ ನಾವು ನಮ್ಗೆ 80% ಮೀಸಲಾತಿ ಇದೆ, ಆದರೆ 900 ಜನ ನಾವು ಅಪಾಯಿಂಟ್ ಆಗ್ತಾ ಇದ್ವಿ, ಅಂದರೆ ಒಂದು 100 ಜನ ಮೆರಿಟ್ ಮೇಲೆ ಕೂಡ ಆಗ್ತಾ ಇದ್ದೇವೆ.
ಹ್ಮ್ ಹ್ಮ್
ಸೊ ಇದು ಬದಲಾವಣೆಗೆ ದಾರಿಯಾಗಿ. ಮೊದಲು ಏನಾಗ್ತಾ ಇತ್ತು, KAS exam ಬರೆದ್ರೆ ಒಂದು 300 ಜನ ಪೋಸ್ಟ್ ಕಾಲ್ಫಾರ್ಮ್ ಮಾಡಿದರೆ, KAS probationary exams call for ಮಾಡಿದರೆ 3 ಜನ 4 ಜನ ಆಯ್ಕೆ ಆದರೆ ಬಹಳ ಕಷ್ಟ ಇತ್ತು.
ಹ್ಮ್ ಹ್ಮ್
ಬಟ್ ಈಗ ಏನಾಗ್ತಾ ಇದೆ, ಮೀಸಲಾತಿ ಬಂದಿರೋದ್ರಿಂದ ಈ ಮಂಜೂರಾಗಿರುವ ಹುದ್ದೆಗಳಲ್ಲಿ ಇಷ್ಟು ಪರ್ಸೆಂಟ್ ಅಂತ ಇರೋದ್ರಿಂದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಾಗ ನಮಗೆ 50, 60, 70 ಈ ರೀತಿ ಅವಕಾಶ ಸಿಗ್ತಾ ಇದೆಯಲ್ಲ.
ಈಗ ಸಂಗೀತ ಕಟ್ಟಿಮನಿಯವರೇ, ಒಳ್ಳೆ ವಿಚಾರವನ್ನು ಅವರು ಹೇಳಿದ್ರು, ಸಮರ್ಪಕವಾದ ಅನುಷ್ಠಾನ ಆಗಬೇಕು ಅಂತ. ಶೈಕ್ಷಣಿಕ ರಂಗದಲ್ಲಿ ಆದಂತ ಪ್ರಗತಿ ಮತ್ತು ಯಾವ ರೀತಿಯಲ್ಲಿ ಅನುಷ್ಠಾನಗೊಳ್ಳಬೇಕು ಅಂತ ತಾವು ಅಭಿಪ್ರಾಯ ಪಡ್ತೀರಿ?
ಅಲ್ಲ, ಶೈಕ್ಷಣಿಕ ರಂಗ ತೆಗೆದುಕೊಂಡಾಗ I think ತುಂಬಾ ನಮಗೆ ಸ್ಯಾಟಿಸ್ಫ್ಯಾಕ್ಟರಿ ರಿಸಲ್ಟ್ಸ್ ಇದೆ ಈ 10 ವರ್ಷಗಳಲ್ಲಿ. ಯಾಕಂದ್ರೆ 2013ಕ್ಕಿಂತ ಮುಂಚೆ ನಾನು ಕೂಡ ಒಬ್ಬ, ನೀವು ಹೇಳಿದ ಈಗ ನಾನು ಉಪನ್ಯಾಸಕ್ಕೆ ಕೆಲಸ ಮಾಡುವಾಗ CETಯಲ್ಲಿ ನೋಡಲ್ ಆಫೀಸರ್ ಕೂಡ ಕೆಲಸ ಮಾಡ್ತಿದ್ದೆ. ಆಗ ಆಫ್ಲೈನ್ ಕೌನ್ಸಿಲಿಂಗ್ ಇರ್ತಿತ್ತು. ಆಗ ಮಕ್ಕಳು ಈ ಮೆಡಿಕಲ್ ಕೌನ್ಸಿಲಿಂಗ್ ಬಂದಾಗ 100ರಿಂದ 150 ಮೆಡಿಕಲ್ ಸೀಟ್ ತಗೋಬೇಕು. ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇದೆ, ಪ್ರೈವೇಟ್ ಕಾಲೇಜಸ್ ಇದೆ.
ಹೌದು.
ಈಗ ಇತ್ತೀಚೆಗೆ ರಾಯಚೂರಿಗೆ ಕೂಡ ಯಾದಗಿರಿಗೆ ಮಂಜೂರು ಮಾಡಿದ್ದಾರೆ, ಎಲ್ಲ ಜಿಲ್ಲೆಗಳಿಗೆ ಮಂಜೂರಾಗಿದೆ.
ಹ್ಮ್
ಸೊ ಇಷ್ಟಿದ್ರೂ ಕೂಡ ನಮ್ಮ ಭಾಗದ ಕೇವಲ 100ರಿಂದ 150 ಸೀಟ್ಗಳು ಮಾತ್ರ ಪಡಿತಿದ್ರು ಮೆಡಿಕಲ್ ಸೀಟು.
ಓಹೋ. ಹ್ಮ್
ಇವಾಗ 2013, ನಾನು ಈಗ 10 ವರ್ಷದಲ್ಲ ಅಂಕಿ ಸಂಖ್ಯೆಗಳು ಕೊಡ್ತಾ ಇದ್ದೀನಿ. 2013ರಲ್ಲಿ 164 ಮೆಡಿಕಲ್ ಸೀಟ್ ಪಡೆದಿದ್ರು.
ಓಹೋ.
ಇವತ್ತು 2022-23ರಲ್ಲಿ 939, 939 ಮೆಡಿಕಲ್ ಸೀಟ್ ಪಡೆದಿದ್ದಾರೆ.
ಓಹೋ.
ಸೊ ಈ 10 ವರ್ಷಗಳ ಒಂದು ಅವಧಿ ನಾವು ತೆಗೆದುಕೊಂಡಾಗ ಟೋಟಲ್ 6,793 ಮೆಡಿಕಲ್ ಸೀಟ್ ತಗೊಂಡಿದ್ದಾರೆ.
ಹ್ಮ್
ಔಟ್ ಆಫ್ ಸ್ಫೇರ್ ಮತ್ತೆ 371 ಹೋದಾಗ ನಿಯರ್ಲಿ 10,000. ಅಂದ್ರೆ ಇವತ್ತು ನಮ್ಮ ಭಾಗದಲ್ಲಿ, ಯಾಕಂದ್ರೆ ಹೆಲ್ತ್ ಇಂಡಿಕೇಟರ್ಸ್ ಇಲ್ಲಿ ಬಹಳ ಪುವರ್ ಆಗಿರೋದ್ರಿಂದ ಇವತ್ತು ಡಾಕ್ಟರ್ ಪಾಪ್ಯುಲೇಷನ್ ರೇಷಿಯೋ ಏನಿದೆ ಅದು ರಾಷ್ಟ್ರ ಮಟ್ಟದಲ್ಲಿ ಆಗ್ಬೋದು, ರಾಜ್ಯ ಮಟ್ಟದಲ್ಲಿ ಕಡಿಮೆ ಇದ್ರೂ ಕೂಡ ನಮ್ಮ ಭಾಗದಲ್ಲಿ ಹೆಚ್ಚಿದೆ ಅಂತ ನನ್ಗನ್ಸ್ತಾ ಇದೆ. ಅದೇ ರೀತಿಯಾಗಿ ನಾವು ಇಂಜಿನಿಯರಿಂಗ್ ಸೀಟುಗಳನ್ನು ಇವತ್ತು ತೆಗೆದುಕೊಂಡಾಗ ಇದುವರೆಗೆ 10 ವರ್ಷದ ಅವಧಿಯಲ್ಲಿ ಸುಮಾರು ಅಲಾಟೆಡ್ 58,222 ಸೀಟುಗಳು ಅಲಾಟ್ ಆಗಿದೆ. ಆದ್ರೆ ಇಂಟೇಕ್ ಮಾತ್ರ 25,217 ಸೀಟ್ ಆಗಿದೆ. ಸೊ ಇದಕ್ಕೆ ಕಾರಣ ಅಂದ್ರೆ ನಮ್ಮಲ್ಲಿ ಇರುವಂತಹ ಟ್ರೆಡಿಷನಲ್ ಕೋರ್ಸ್ಗಳು, ಇವುಗಳನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು. ನಮ್ಮ ಎಲ್ಲ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಅಡ್ವಾನ್ಸ್ಡ್ ಕೋರ್ಸಸ್, ರೊಬಾಟಿಕ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಥವೆಲ್ಲ.
ಹ್ಮ್
ಇದರ ಜೊತೆಯಲ್ಲಿ ಫಾರ್ಮ್ ಸೈನ್ಸಸ್, ಫಾರ್ಮಸಿ ಇದರಲ್ಲಿ ಕೂಡ ಸಿಕ್ಕಾಪಟ್ಟೆ ಸೀಟ್ಗಳು ಪಡೆದಿದ್ದಾರೆ. ಬಹಳ ಸಂತೋಷದ ವಿಷಯ. ಬಟ್ ಇದು ಪ್ರೊಫೆಷನಲ್ ಎಜುಕೇಶನ್ ಅಲ್ಲಿ, ವೊಕೇಶನಲ್ ಎಜುಕೇಶನ್ ಅಲ್ಲಿ ಆದ್ರೆ ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ಅಲ್ಲಿ ನಾವು ಇನ್ನೂ ಇಂಪ್ರೂವ್ಮೆಂಟ್ ಬಹಳ ಮಾಡಬೇಕಾಗಿದೆ, ಬಹಳ ಇಂಪ್ರೂವ್ಮೆಂಟ್ ಮಾಡಬೇಕು.
ಹಾಗೆ ಇನ್ನೂ ಸಾಧನೆ ಆಗಬೇಕು.
ಯಾಕಂತಂದ್ರೆ ಇವತ್ತು ಪ್ರೈಮರಿ ಅಂಡ್ ಸೆಕೆಂಡರಿ ಎಜುಕೇಶನ್ ಇವತ್ತು ನಮ್ಮ ಕೊಠಾರಿ ಕಮಿಟಿ ರಿಪೋರ್ಟ್ ಏನಿದೆ ಇದರಲ್ಲಿ 1964-66 ಅಲ್ಲಿ ಒಂದು ಕೋಟ್ ಹೇಳಿದೆ, the destiny of
hmm
India is shaped in its class rooms ಅಂತ.
ಹೌದು ಹೌದು, 100%. ರಜಾಕ್ ಅವರೇ, ಈ ಅಭಿವೃದ್ಧಿ ಮಂಡಳಿ ಬಂದ ಮೇಲೆ ಅಭಿವೃದ್ಧಿ ವೇಗ ಹೆಚ್ಚಾಗಿದೆ ಹೇಗೆ ಅಂತ?
ಇಲ್ಲ, ಅಭಿವೃದ್ಧಿ ಮಂಡಳಿ ಬಂದ ಮೇಲೆ ಸಾಕಷ್ಟು ಅನುದಾನ ಸರ್ಕಾರ ಕೊಡ್ತಾ ಇದೆ.
ದುರಾದೃಷ್ಟ ಅಂದರೆ ಅಲ್ಲಿ ಕ್ರಿಯಾ ಯೋಜನೆ ಮಾಡುವಂಥ ಸಂದರ್ಭದಲ್ಲಿ ಜನರಿಗೆ ಯಾವ ಯೋಜನೆಗಳು ಬೇಕು ಅದು ಆಗೋ ಬದಲಾಗಿ ಜನಪ್ರತಿನಿಧಿಗಳಿಗೆ ಯಾವ ಯೋಜನೆ ಬೇಕು ಅದು ಮಾಡ್ತಕ್ಕಂಥ ಕೆಲಸ ಜಾಸ್ತಿ ಆಗ್ತಾ ಇದೆ. ಕಳೆದ ಒಂದು ದಶಕದಲ್ಲಿ ರಸ್ತೆಗಳು, ಕಟ್ಟಡಗಳು ಈ ಭಾಗದಲ್ಲಿ ಜಾಸ್ತಿ ಕಾಣ್ತವೆ, ಅದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹೆಸರಿನಲ್ಲಿ. ಬಟ್ ಮಾನವ ಅಭಿವೃದ್ಧಿ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಹೋದರೆ ಅದು ಮಂಡಳಿಯಿಂದ ಒಂದೇ ಒಂದು ಕೆಲಸ, ಮಾನವ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಿಲ್ಲ, ಯೋಜನೆ ಆಗಿಲ್ಲ, ಅದನ್ನು ಅನುಷ್ಠಾನ ಕೂಡ ಮಾಡಲಿಕ್ಕೆ ಮುಂದುವರಿತಾ ಇಲ್ಲ ಅವರು ಅಂತದ್ದು.
ನೀವೇನ್ ಹೇಳ್ತೀರಿ ಈ ಬಗ್ಗೆ?
ಈಗ ನಾನು ಹೇಳೋದು ಇಲ್ಲ, ನಾನು ಹೇಳೋದಿಷ್ಟೇ, ಈ ಕಲ್ಯಾಣ ಸಾಕಷ್ಟು 153 ಕ್ರೋರ್ಸ್ ಇಂದ ಇವತ್ತು 3000 ಕ್ರೋರ್ಸ್, ಇನ್ನೂ ಎಷ್ಟು ಬೇಕಾದಷ್ಟು ಬಜೆಟ್ ಸಿಗುತ್ತೆ.
ನೀವು ತುಂಬಾ ಕೆಲಸ ಮಾಡಿದವರಲ್ಲಿ
ಬಜೆಟ್ ಬಗ್ಗೆ ನಮಗೆ ಬರಿಲ್ಲ, ಕೊಡ್ಲಿಕ್ಕೂ ರೆಡಿ ಇದ್ದಾರೆ
5,000 ಕೋಟಿ ಈಗ ಅನುದಾನ
ಇಲ್ಲ, ಅದಕ್ಕೆ ಏನಾಗಿದೆ, ಈಗ ಕೇಂದ್ರ ಸರ್ಕಾರ ಇದನ್ನ ಆಸ್ಪಿರೇಷನಲ್ ಡಿಸ್ಟಿಕ್ಸ್ ಅಂತ ಒಂದೆರಡು ಡಿಸ್ಟಿಕ್ನ ರಾಯಚೂರು, ಯಾದಗಿರಿ ಡಿಕ್ಲೇರ್ ಮಾಡಿದೆ, ಬ್ಯಾಕ್ವರ್ಡ್ ಅಂತ ಇದೆ.
ಸರ್ಕಾರ.
ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡಿದವರು ಕೇಂದ್ರ ಸರ್ಕಾರದವರೇ. ಕೇಂದ್ರದಿಂದನೂ ಕೂಡ ರಾಜ್ಯ ಸರ್ಕಾರ ಎಷ್ಟು ಅನುದಾನ ಕೊಡ್ತದೆ, ಕೇಂದ್ರ ಸರ್ಕಾರವು ಕೂಡ ಅಷ್ಟೇ ಪ್ರಮಾಣದ ಅನುದಾನ ಕೊಡಬೇಕು ಅಂತ ಡಿಮ್ಯಾಂಡ್ ಇದೆ. ಹಿಂದ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಪ್ರಪೋಸಲ್ ಕಳಿಸಿದ್ದಾರೆ ಮೊನ್ನೆ 2021ನಲ್ಲಿ 3,000 ಕೋಟಿ ಪ್ರತಿ ವರ್ಷ ಅನುದಾನ ಕೊಡಿ ನೀವು ಅಂತ ಕೇಂದ್ರಕ್ಕೆ ಪ್ರಪೋಸಲ್ ಕೊಟ್ಟಿದ್ದಾರೆ.
ಕೇಂದ್ರದಿಂದ
ಯಾಕೆ ಅಂದ್ರೆ ಈ ಭಾಗದಲ್ಲಿ ಜನರ ಜೀವನ ಮಟ್ಟ ಸುಧಾರಣೆಗೆ ಅದರ ಅವಶ್ಯಕತೆ ಇದೆ.
ಅದರ ಜೊತೆಗೆ ಇವತ್ತು KKRDB ಅವರು.
ಶೈಕ್ಷಣಿಕವಾಗಿ, ಉದ್ಯೋಗದಲ್ಲಿ ಎಲ್ಲ ದೃಷ್ಟಿಯಲ್ಲಿ ಬರಲಿ ಅಂತ ಆಶಿಸ್ತಾ ಇಷ್ಟು ಹೊತ್ತಿನ ತನಕ 371 ಕಲಂ ಅನುಷ್ಠಾನದ ನಂತರ ಆದಂಥ ಅಭಿವೃದ್ಧಿಯ ಬಗ್ಗೆ ಒಂದು ಚಿತ್ರಣವನ್ನು ಕೊಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ತಜ್ಞರಾಗಿ ತಾವು ಪಾಲ್ಗೊಂಡಿದ್ದೀರಿ. ಡಾಕ್ಟರ್ ಸಂಗೀತಾ ಕಟ್ಟಿಮನಿಯವರೇ, ನಿಮಗೂ ಕೂಡ ಮತ್ತು ರಜಾಕ್ ಉಸ್ತಾದ್ ಅವರಿಗೆ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೇವೆ. ಅಲ್ಲಿವರೆಗೆ ನಿಮಗೆಲ್ಲರಿಗೂ ನಮಸ್ಕಾರ.
ಬಾರಿಸು Kannada ಡಿಂಡಿಮವ.